ಒಂದಾನೊಂದು ಊರಿನಲ್ಲಿ ಸೂರ್ಯ ದೇವಿ ಎನ್ನುವ ದಂಪತಿಗಳು ಇದ್ರು. ಸೂರ್ಯ ಮರದ ಕೆಲಸವನ್ನು ಮಾಡ್ತಾ ಇದ್ದ. ದೇವಿ ಮನೆಯಲ್ಲೇ ಇದ್ದುಕೊಂಡು ಮಕ್ಕಳನ್ನು ನೋಡಿಕೊಳ್ತಾ ಇದ್ಲು. ಸೂರ್ಯ ಎಂತಹ ಜಿಪುಣ ಅಂದ್ರೆ ಅವನು ಎಷ್ಟು ಸಂಪಾದನೆ ಮಾಡಿದ್ರೂ ಕೂಡ ಹೊಸ ಬಟ್ಟೆಯನ್ನು ಕೂಡ ತೆಗೆದುಕೊಳ್ಳದೆ ಯಾವಾಗ್ಲೂ ಹರಕಲು ಬಟ್ಟೆಯನ್ನೇ ಹಾಕೊಳ್ತಿದ್ದ. ಅವನ ಇಬ್ಬರು ಮಕ್ಕಳಾದ ಸೌಮ್ಯ ಮತ್ತು ವೇಣುವಿಗೆ ಕೂಡ ಹೊಸ ಬಟ್ಟೆಯನ್ನು ತೆಗೆದುಕೊಡದೆ ಹಳೆ ಬಟ್ಟೆಯನ್ನೇ ಹಾಕಿಸ್ತಾ ಇದ್ದ. ದೇವಿ ಎಷ್ಟು ಹೇಳಿದ್ರೂ ಕಿವಿಗೆ ಹಾಕಿಕೊಳ್ತಿರ್ಲಿಲ್ಲ. ಬೆಳಿಗ್ಗೆನೆ ಮನೆ ಬಿಟ್ಟು ಹೋದ್ರೆ ಸಂಜೆ ಸಮಯದಲ್ಲಿ ಮನೆಗೆ ಬರ್ತಿದ್ದ. ಮನೆಯಲ್ಲಿ ಯಾವಾಗ್ಲೂ ಎರಡು ಹೊತ್ತು ಮಾತ್ರ ಅಡಿಗೆ ಮಾಡ್ಬೇಕು ಅಂತ ಹೇಳ್ತಿದ್ದ. ಕನಿಷ್ಠ ಯಾರಿಗಾದ್ರೂ ಮೈಗೆ ಹುಷಾರಿಲ್ಲದಿದ್ರೂ ಕೂಡ ಮನೆಯಲ್ಲೇ ಇರ್ಬೇಕೇ ಹೊರತು ಡಾಕ್ಟರ್ ಬಳಿ ಹೋಗಬಾರದು. ದೇವಿ ಮತ್ತು ಮಕ್ಕಳು ಗಂಡನ ಜಿಪುಣತನದಿಂದ ತುಂಬಾನೇ ಕಷ್ಟವನ್ನು ಅನುಭವಿಸ್ತಾ ಇದ್ರು. ಸೌಮ್ಯ ಏಳನೇ ತರಗತಿ, ವೇಣು ಹತ್ತನೇ ತರಗತಿಗೆ ಹೋದ. ಒಂದು ದಿನ ವೇಣು ಬಂದು ಸೂರ್ಯನ ಜೊತೆ, ಅಪ್ಪ, ನನಗೆ ಪುಸ್ತಕಕ್ಕೆ ಹಣ ಬೇಕಾಗಿದೆ. ಆ ದುಡ್ಡ? ನಿಮ್ಮ ಸ್ಕೂಲಲ್ಲಿ ಫ್ರೀಯಾಗಿ ಬುಕ್ಸ್ಗಳನ್ನ ಕೊಡ್ತಾರೆ ಅಲ್ವಾ ಕಣೋ? ಟೆಕ್ಸ್ಟ್ ಬುಕ್ ಮಾತ್ರ ಕೊಡ್ತಾರಪ್ಪ, ಆದ್ರೆ ನೋಟ್ ಪುಸ್ತಕಗಳನ್ನು ಕೊಡೋದಿಲ್ಲ, ಅದನ್ನೆಲ್ಲ ನಾವೇ ತಗೋಬೇಕು. ಹಾಗಾದ್ರೆ ಒಂದು ಕೆಲಸ ಮಾಡು, ನೀನು ಒಂದು ನೋಟನ್ನು ತೆಗೆದುಕೊಂಡು ಅದನ್ನು ಪೆನ್ಸಿಲಲ್ಲೇ ಬರೆ, ಆಮೇಲೆ ಮನೆಗೆ ಬಂದು ಮತ್ತೆ ಅಳಿಸಿ ಮತ್ತೆ ಅದರಲ್ಲೇ ಬರಿ. ಹಾಗೆ ಮಾಡಿದ್ರೆ ನಮ್ಮ ಟೀಚರ್ ನನ್ನ ಹೊಡಿತಾರೆ. ನೀವು ತುಂಬ ಚೆನ್ನಾಗಿ ಸಂಪಾದನೆ ಮಾಡ್ತೀರಲ್ವಪ್ಪ, ಮತ್ತ್ಯಾಕೆ ನಾವು ಹೀಗೆ ಬದುಕಬೇಕು? ಸಂಪಾದನೆ ಮಾಡೋದು ನಾನು, ನೀನಲ್ಲ. ನೀನು ಸಂಪಾದನೆ ಮಾಡುವ ಸಮಯದಲ್ಲಿ ಏನ್ ಬೇಕಾದ್ರೂ ಮಾಡ್ಕೋ, ಇವಾಗ ಹೋಗಿ ಓದು. ವೇಣುವಿಗೆ ತುಂಬಾನೇ ಕೋಪ ಬಂತು. ಅವನ ಕೋಪವನ್ನು ತಡ್ಕೊಳಕ್ಕೆ ಆಗದೆ, ಅಪ್ಪ, ನಿಮ್ಮಿಂದ ನಾನು ಅಮ್ಮ ತಂಗಿ ಎಷ್ಟೊಂದು ಕಷ್ಟಪಡ್ತಿದ್ದೀವಿ ಅಂತ ಗೊತ್ತಾ? ಯಾವಾಗ್ಲಾದ್ರೂ ತಂದೆಯಾಗಿ ಪ್ರೀತಿಯಿಂದ ಮಾತಾಡ್ಸಿರ್ತೀರಾ? ಹೊಸ ಬಟ್ಟೆ ಕೊಡ್ಸಿರ್ತೀರಾ? ಅಥವಾ ಎಲ್ಲಾದ್ರೂ ಹೊರಗಡೆ ಕರ್ಕೊಂಡೋಗಿರ್ತೀರಾ? ಅದಕ್ಕೆಲ್ಲ ಹಣ ತುಂಬಾನೇ ಖರ್ಚಾಗುತ್ತೆ, ಮಾತಲ್ಲಿ ಬೇಕಾದ್ರೂ ಹೇಳ್ಬೋದು. ನಾನು ನಿನ್ನ ಓದಿಸುವಾಗನೇ ನಿನಗೆ ಇಷ್ಟೊಂದು ದುರಂಕಾರನಾ? ಇನ್ಮುಂದೆ ನೀನು ಶಾಲೆಗೆ ಹೋಗೋದ್ಬೇಡ, ನನ್ ಜೊತೆ ಕೆಲ್ಸಕ್ ಬಾ, ಆವಾಗನೇ ನಿನ್ಗೂ ಕೂಡ ಬುದ್ಧಿ ಬರೋದು. ನೀವೇನು ನನ್ನ ಓದಿಸ್ತಾ ಇಲ್ಲಪ್ಪ, ನಾನೇ ಶಾಲೆಗೆ ಹೋಗಿ ಓದ್ತಾ ಇರೋದು. ನನಗೆ ಬುದ್ಧಿ ಹೇಳೋರು ನನ್ ಮುಂದೆ ನನ್ ಮನೆಯಲ್ಲಿ ಇರಬಾರ್ದು. ಇವಾಗ್ಲೇ ಮನೆ ಬಿಟ್ಟು ಹೊರಗೆ ಹೋಗು. ಖಂಡಿತವಾಗಿ ಹೋಗ್ತೀನಿ ಅಪ್ಪ, ಹೊರಗಡೆ ಹೋಗಿ ಚೆನ್ನಾಗಿ ಓದಿ ನನ್ನ ಅಮ್ಮ ತಂಗಿನ ಬಂದು ಕರ್ಕೊಂಡೋಗ್ತೀನಿ. ಹಾಗೆ ಹೇಳಿ ವೇಣು ಮನೆ ಬಿಟ್ಟು ಹೊರಗಡೆ ಹೋದ. ದೇವಿ ವೇಣುವನ್ನು ಕರೆಯಲು ಅವನ ಹಿಂದೇನೆ ಹೋದ್ಲು. ವೇಣು ಅಲ್ಲಿಂದ ಹೊರಟೋದ. ದೇವಿ ಸೌಮ್ಯ ತುಂಬಾ ಚಿಂತೆ ಮಾಡ್ಕೊಂಡ್ ಕೂತಿದ್ರು. ಸೂರ್ಯ ಮಾತ್ರ ಏನೂ ಆಗದ ರೀತಿ ಇದ್ದ. ಸ್ವಲ್ಪ ದಿನಗಳ ನಂತರ ಸೂರ್ಯ ಸ್ವಲ್ಪ ಜನನ ಕರ್ಕೊಂಡು ಮನೆಗೆ ಬಂದ. ಬನ್ನಿ ಬನ್ನಿ, ಕೂತ್ಕೊಳ್ಳಿ. ದೇವಿ, ದೇವಿ! ಗಂಡನ ಧ್ವನಿ ಕೇಳಿದ ತಕ್ಷಣ ದೇವಿ ಹೊರಗಡೆ ಬಂದ್ಲು. ಹಾಲಲ್ಲಿ ಸ್ವಲ್ಪ ಜನ ಕೂತಿದ್ರು.
ಯಾರ್ರೀ ಇವ್ರು? ಸೌಮ್ಯನ ನೋಡ್ಲಿಕ್ಕೆ ಅಂತ ಬಂದಿದ್ದಾರೆ, ಬೇಗ ಹೋಗಿ ಸೌಮ್ಯನ ರೆಡಿ ಮಾಡಿ ಕರ್ಕೋಬಾ. ಆ ಮಾತನ್ನು ಕೇಳಿ ದೇವಿ ನಡುಗಿ ಹೋದ್ಲು. ಏನ್ರಿ, ದೇವಿ ಇನ್ನೂ ಸಣ್ಣ ಹುಡ್ಗಿ, ಇವಾಗ್ಲೇ ಯಾಕೆ ಹುಡ್ಗನ್ ಮನೆಯವ್ರನ್ನ ಕರ್ಕೊ ಬಂದಿದ್ದೀರಾ? ಸಣ್ಣ ಹುಡ್ಗಿ ಏನು, ಏಳನೇ ತರಗತಿ ಓದ್ತಾ ಇದ್ದಾಳೆ ಅಂತ ಹೇಳಿದ್ರೆ ಅವಳು ದೊಡ್ಡ ಹುಡ್ಗಿನೇ, ಹೋಗಿ ಮಗಳನ್ನ ಕರ್ಕೋಬಾ. ಅಯ್ಯೋ ಬೇಡ ರೀ, ಹೊರಗಿನ ವಿಷಯ ತಿಳಿಯದಿರುವ ಮಗುಗೆ ಮದ್ವೆ ಮಾಡಿ ಕೊಲ್ಬೇಡಿ, ಹೀಗೆ ದೇವಿ ಅಳುತ್ತಾ ಹೇಳಿದ್ಲು. ಅಯ್ಯೋ ಹುಚ್ಚಿ, ಯಾವಾಗಿದ್ರೂ ಮಗಳಿಗೆ ಮದ್ವೆ ಮಾಡ್ಬೇಕು ತಾನೇ. ಇವರಿಗೆ ಯಾವ ವರದಕ್ಷಿಣೆನೂ ಬೇಡ ಅಂತೆ, ಮದ್ವೆ ಅವರ ಖರ್ಚಲ್ಲೇ ಮಾಡ್ಕೋತಾರಂತೆ, ಬೇಗ ಹೋಗಿ ಮಗಳನ್ನ ಕರ್ಕೊಂಬಾ. ನಮ್ಮ ಮಗಳು ಅವರಿಗೆ ಮನೆ ಕೆಲ್ಸ ಅಡುಗೆ ಕೆಲ್ಸ ಮಾಡಿದ್ರೆ ಸಾಕಂತೆ, ಅವರೇ ನಮ್ಗೆ ಸ್ವಲ್ಪ ಹಣವನ್ನು ಕೊಡ್ತೀನಿ ಅಂತ ಹೇಳಿದ್ದಾರೆ. ಏನ್ರಿ, ನಿಮ್ಗೆ ಖರ್ಚು ಕಡಿಮೆ ಆಗುತ್ತೆ ಅಂತ ಹೀಗೆಲ್ಲ ಮಾಡ್ತಿದ್ದೀರಾ? ಹಾ ಹೌದು, ಮಗಳು ಅಂದ್ರೆ ಎಷ್ಟು ಖರ್ಚು ಗೊತ್ತಾ? ಅವರ ಮಗ ಗೌರ್ಮೆಂಟ್ ಕೆಲ್ಸದಲ್ಲಿದ್ದಾನಂತೆ, ತಿಂಗಳಿಗೆ ಮೂವತ್ತು ಸಾವಿರ ಅಂತೆ. ಸೌಮ್ಯ ಚೆನ್ನಾಗಿರ್ತಾಳೆ, ನೋಡ್ಬೇಕಾದ್ರೆ ಸೌಮ್ಯನಿಗಿಂತ ವಯಸ್ಸಲ್ಲಿ ಎರಡು ಪಟ್ಟು ದೊಡ್ಡವನಾಗಿರ್ತಾನಷ್ಟೇ. ಈ ಮಾತನ್ನು ಕೇಳಿ ದೇವಿಗೆ ತುಂಬಾನೇ ಕೋಪ ಬಂತು. ಹನ್ನೆರಡು ವರ್ಷ ಮಗಳಿಗೆ ಮೂವತ್ತು ವರ್ಷದ ಹುಡುಗನನ್ನು ಮದ್ವೆ ಮಾಡ್ಬೇಕು ಅಂತ ಗಂಡ ಹೇಳಿದ ತಕ್ಷಣ ಗಂಡನ ಮೇಲೆ ದೇವಿಗೆ ವಿಪರೀತ ಕೋಪ ಬಂತು. ಬಂದವರಿಗೆ ಕೇಳುವ ಹಾಗೆ ಜೋರಾಗಿ ಕಿರ್ಚಿದ್ಲು. ನಿಮ್ಗೇನಾದ್ರೂ ಬುದ್ಧಿ ಇದೆಯಾ? ಬಂದವರಿಗೆ ಕೂಡ ಯಾವ ಬುದ್ಧಿನೂ ಇಲ್ಲ. ಸಣ್ಣ ಮಗುವಿನ ಜೀವನವನ್ನು ಹಾಳು ಮಾಡ್ಲಿಕ್ಕೆ ಹೇಗೆ ನಿಮ್ಗೆ ಮನ್ಸು ಬಂತು? ಆ ಮಾತಿಗೆ ಮನೆಗೆ ಬಂದವರು ಕೂಡ ಕೋಪದಿಂದ ಎದ್ದು ಹೊರಗಡೆ ಹೋದ್ರು. ಸೂರ್ಯ ತನ್ನ ಪ್ರಯತ್ನ ವ್ಯರ್ಥವಾಯಿತು ಅಂತ ತುಂಬಾನೇ ಕೋಪಪಟ್ಟ. ಅವರ ಮುಂದೆ ಗಂಡ ಅಂತ ನೋಡದೆ ನನ್ನ ಅವಮಾನ ಮಾಡ್ತೀಯಾ? ಇಂದಿನಿಂದ ನಿನ್ ಮಗಳು ಮನೇಲಿ ಊಟ ಮಾಡ್ಲಿಕ್ಕೆ ಕೂಡ ಆಗೋದಿಲ್ಲ. ನೀನು ಕೂಡ ಹೊರಗಡೆ ಹೋಗಿ ನಿನ್ನ ಜೀವನವನ್ನು ನೀನೇ ನೋಡ್ಕೋ. ಬೇಕಂದ್ರೆ ನೀನು ನಿನ್ನ ಮಗಳು ನಿನ್ನ ಮಗನ ಜೊತೆನೇ ಹೋಗಿ, ನನ್ನ ಜೊತೆ ಇದ್ರೆ ಈ ಮದುವೆ ನಡೀಲೇಬೇಕು. ಹೀಗೆ ಸೂರ್ಯ ಕೋಪದಿಂದ ಮಾತಾಡಿ ಅಲ್ಲಿಂದ ಹೊರಟೋದ. ದೇವಿ ಆಲೋಚನೆ ಮಾಡಿ ತಕ್ಷಣ ತನ್ನ ಅಣ್ಣನಾದ ಬಂಗಾರಪ್ಪನಿಗೆ ಕಾಗದ ಬರೆದ್ಲು. ಬಂಗಾರಯ್ಯ ಅವನ ಹೆಂಡತಿ ಜೊತೆ ಸೇರಿ ಸಂಜೆನೇ ಆ ಮನೆಗೆ ಬಂದ. ಅಣ್ಣ, ದಯವಿಟ್ಟು ಸೌಮ್ಯನ ನಿನ್ ಜೊತೆ ಇಟ್ಕೊಂಡು ನೀನೇ ಅವಳನ್ನ ಬೆಳೆಸಣ್ಣ. ಹಾಗೆ ಹೇಳಿ ಮನೆಯಲ್ಲಿ ನಡೆದ ವಿಚಾರವನ್ನೆಲ್ಲ ಹೇಳಿದ್ಲು. ಅದನ್ನು ಕೇಳಿದ ಬಂಗಾರಯ್ಯನಿಗೆ ತುಂಬಾನೇ ಬೇಜಾರಾಯಿತು. ಅಮ್ಮ ದೇವಿ, ನೀನು ಯಾವಾಗ್ಲೂ ಈ ರೀತಿ ಕಷ್ಟ ಅನ್ಭವಿಸ್ತಾ ಇದ್ದೀಯ ಅಂತ ಯಾಕಮ್ಮ ನನ್ ಜೊತೆ ಒಂದ್ಸಲನೂ ಹೇಳಲಿಲ್ಲ? ನೀನು ಸೌಮ್ಯ ಇಬ್ರು ನನ್ ಜೊತೆ ಬನ್ನಿ, ನಾನ್ ನಿಮ್ನ ನೋಡ್ಕೋತೀನಿ. ಇಲ್ಲ ಅಣ್ಣ, ನನ್ನ ಮಕ್ಕಳನ್ನು ಈ ಪರಿಸ್ಥಿತಿಗೆ ತಂದ ಅವರಿಗೆ ನಾನೊಂದು ಬುದ್ಧಿ ಕಲಿಸದೆ ಈ ಮನೆ ಬಿಟ್ಟು ಬರದಿಲ್ಲ. ಇವಾಗ ನೀವು ಸೌಮ್ಯನ ಕರ್ಕೊಂಡೋಗಿ, ಆಮೇಲೆ ಸ್ವಲ್ಪ ದಿನ ಬಿಟ್ಟು ಕರ್ಕೋತೀನಿ. ದೇವಿ, ಸೌಮ್ಯನ ನನ್ನ ಮಗಳ ರೀತಿ ನಾನ್ ನೋಡ್ಕೋತೀನಿ, ನೀನ್ ಯಾಕೆ ಚಿಂತೆ ಮಾಡ್ತೀಯ? ನಿಮ್ಮ ಅಣ್ಣನ ಮನೆ ನಿನಗೋಸ್ಕರ ಯಾವಾಗ್ಲೂ ಕಾಯ್ತಾ ಇರುತ್ತೆ, ಯಾವಾಗ ಬೇಕಾದ್ರೂ ಬಾ. ಬಂಗಾರಯ್ಯ ದಂಪತಿಗಳು ಸೌಮ್ಯನ ಕರ್ಕೊಂಡು ಹೊರಟೋದ್ರು.
ಸೂರ್ಯ, ನಿನ್ನ ಜಿಪುಣತನದಿಂದ ನಮಗೆ ಇಷ್ಟೊಂದು ಕಷ್ಟ ಕೊಟ್ಟೆ ಅಲ್ವಾ? ಇನ್ ಮುಂದೆ ನಿನ್ಗೆ ಬುದ್ಧಿ ಕಲ್ಸೋದೇ ನನ್ ಕೆಲ್ಸ. ದೇವಿ ಸೂರ್ಯನಿಗೆ ಬುದ್ಧಿ ಕಲ್ಸ್ಬೇಕು ಅಂತ ಆಲೋಚನೆ ಮಾಡಿದ್ಲು. ಆ ದಿನ ಸಂಜೆ ಸೂರ್ಯ ಕೆಲ್ಸಕ್ಕೋಗಿ ಮನೆಗೆ ಬಂದ. ಬಂದವನು ಸೌಮ್ಯನನ್ನು ಗಮನಿಸಿದ. ಹಬ್ಬ ದೇವ್ರೇ, ನನ್ ತಲೆಯಲ್ಲಿ ಬಿದ್ದ ದೊಡ್ಡ ಭಾರ ಕೆಳಗೆ ಇಳೀತು. ಸ್ನಾನ ಮಾಡ್ಕೊಂಡು ಊಟಕ್ಕೆ ಬಂದು ಕುಳಿತ. ದೇವಿ, ಬಂದು ಊಟ ಹಾಕು. ಇವತ್ ನಾನು ಅಡಿಗೆ ಮಾಡಿಲ್ಲ. ಯಾಕೆ ಮಾಡಿಲ್ಲ? ನಿಮ್ಮ ಹಣವನ್ನು ಉಳಿತಾಯ ಮಾಡ್ಲಿಕ್ಕೆ. ಇನ್ ಮುಂದೆ ವಾರದಲ್ಲಿ ಒಂದೇ ದಿನ ಅಡಿಗೆ ಮಾಡ್ತೀನಿ, ಅದನ್ನೇ ಇಟ್ಟು ತಿನ್ನೋಣ. ವಾರದಲ್ಲಿ ಒಂದೇ ದಿನ ಅಂತ ಹೇಳಿದ್ರೆ ನಾನು ಕೆಲ್ಸಕ್ಕೆ ಹೋಗ್ಬೇಕಲ್ವಾ? ಉಪವಾಸ ಇರ್ರಿ, ಅದು ಕೂಡ ಆರೋಗ್ಯಕ್ಕೆ ಒಳ್ಳೇದೇ. ಸೂರ್ಯ ಮನೆಯಿಂದ ಹೊರಗಡೆ ಬಂದು ಹೋಟೆಲಲ್ಲಿ ತಿನ್ನುವವನೂ ಅಲ್ಲ. ಅವನಿಗೆ ಅಡುಗೆ ಮಾಡ್ಲಿಕ್ಕೆ ಕೂಡ ಗೊತ್ತಿಲ್ಲ. ಹೀಗೆ ಏನು ಮಾಡಲು ಸಾಧ್ಯವಾಗದೆ ನೀರನ್ನು ಕುಡಿದು ನಿದ್ರೆ ಮಾಡ್ದ. ಸರಿಯಾದ ಸಮಯಕ್ಕೆ ಊಟ ಇಲ್ಲದೆ ಎರಡೇ ದಿನದಲ್ಲಿ ಸೂರ್ಯನಿಗೆ ತಲೆ ಸುತ್ತಿತು. ಹೀಗೆ ಅವನು ಮರಕೆಲ್ಸ ಮಾಡ್ತಾ ಇರುವಾಗ ಆಣಿ ಒಂದು ಕೈಗೆ ತಾಗಿತ್ತು. ಅಯ್ಯೋ ದೇವ್ರೇ, ನನ್ ಕೈಯೇ, ಅಯ್ಯೋ ಅಪ್ಪ, ರಕ್ತ ಬರ್ತಿದೆ. ಹಾಗೆ ಹೇಳಿ ಮನೆಗೆ ಬಂದು ದೇವಿಯನ್ನು ಕರೆದ. ದೇವಿ, ದೇವಿ, ಇಲ್ಬಾ, ನನ್ನ ಕೈಯನ್ನು ನೋಡು ಹೇಗಾಗಿದೆ ಅಂತ. ಏನೂ ಪರವಾಗಿಲ್ಲ ರೀ, ಮದ್ದಾಕಿದ್ರೆ ಎಲ್ಲನೂ ಸರಿಯಾಗುತ್ತೆ. ಹಾಗಾದ್ರೆ ಟಿ ಟಿ ಇಂಜೆಕ್ಷನ್ ಬೇಡ ಅಂತ ಹೇಳ್ತೀಯಾ? ಅಯ್ಯೋ ರೀ, ಇದಕ್ಕೋಸ್ಕರ ಐದು ರೂಪಾಯಿ ಖರ್ಚು ಮಾಡ್ತೀರಾ? ಬೇಡ ಕಣ್ರೀ. ದೇವಿ ಸೂರ್ಯನಿಗೆ ಮದ್ದನ್ನು ಹಾಕಿದ್ಲು. ಗಂಡ ನಿದ್ರೆ ಮಾಡಿದ ನಂತರ ಡಾಕ್ಟರನ್ನು ಕರ್ಕೊಬಂದು ಇಂಜೆಕ್ಷನ್ ಅನ್ನು ಹಾಕ್ಸಿದ್ಲು. ಆ ಡಾಕ್ಟರ್ ಜೊತೆ ನಾಳೆ ಏನೋ ಕೆಲ್ಸ ಇರುವ ರೀತಿ ಮನೆಗೆ ಬಂದು ಹೋಗಲು ಹೇಳಿದ್ಲು. ಹಾಗೇನೇ ಸೂರ್ಯನಿಗೆ ಎದುರಿಸಬೇಕು ಅಂತ ಬೇಡಿಕೊಂಡ್ಲು. ಸೂರ್ಯನ ಬಗ್ಗೆ ತಿಳಿದಿರುವ ಡಾಕ್ಟರ್ ಸರಿ ಅಂತ ಹೇಳಿ ಒಪ್ಪಿಕೊಂಡ್ರು. ಮರುದಿನ ಸೂರ್ಯ ಕುರ್ಚಿ ಮೇಲೆ ಕೂತಿದ್ದ. ಡಾಕ್ಟರ್ ಏನೋ ಕೆಲ್ಸದ ಮೇಲೆ ಬರುವ ಹಾಗೆ ಬಂದ್ರು. ನಮಸ್ಕಾರ ಡಾಕ್ಟರ್ ಅವರೇ, ನನ್ಗೋಸ್ಕರ ಬಂದಿದ್ದೀರಾ? ಆ ಹೌದಯ್ಯ, ನೀನ್ ನನ್ಗೆ ಒಂದು ಕೆಲ್ಸ ಮಾಡಿ ಕೊಡ್ಬೇಕು. ಏನ್ರಿ, ಏನ್ ಮಾಡ್ಬೇಕು? ಇಷ್ಟಕ್ಕೆ ನಿನ್ನ ಕೈಗೆ ಏನಾಯ್ತು? ಮೊನ್ನೆ ಕೆಲ್ಸ ಮಾಡುವಾಗ ಕೈಗೆ ಒಂದು ಆಣಿ ಚುಚ್ಚಿಬಿಡ್ತು, ಇವಾಗ ಪರವಾಗಿಲ್ಲ ರೀ, ದೇವಿ ಮದ್ದಾಕುದ್ಲು. ಅಯ್ಯೋ ದೇವ್ರೇ, ಆಣಿ ಚುಚ್ಚಿಬಿಡ್ತಾ? ನೀವು ಟಿ ಟಿ ಇಂಜೆಕ್ಷನ್ ತಗೊಂಡ್ರಾ? ಇಲ್ಲ, ಇನ್ನೂ ತಗೊಂಡಿಲ್ಲ. ಆಣಿ ಚುಚ್ಚಿ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನೀನು ಟಿ ಟಿ ಇಂಜೆಕ್ಷನ್ನ ತಗೋಬೇಕು. ಕೈ ಕೊಳ್ತೋದ್ರೆ ಯಾರಿಗೆ ತೊಂದ್ರೆ? ಏನು, ಕೈ ಕೊಳ್ತೋಗುತ್ತಾ? ನಿನ್ನ ಕೈನ ನೋಡಿದ್ರೆ ಇವಾಗ್ಲೇ ಕೊಳ್ತೋಗಿರುವ ರೀತಿ ಇದೆ. ಬೇಗ ದೊಡ್ಡ ಹಾಸ್ಪಿಟ್ಲಿಗೆ ಹೋಗಿ ನೋಡು, ಇಲ್ಲದಿದ್ರೆ ನಿನ್ನ ಕೈ ಭುಜ ತನಕ ಕೊಳ್ತೋಗ್ಬಿಡುತ್ತೆ. ಹಾಗೆ ಹೇಳಿ ಡಾಕ್ಟರ್ ಅಲ್ಲಿಂದ ಹೊರಟೋದ್ರು. ಸೂರ್ಯನಿಗೆ ಎದೆ ಬಡಿದಂತಾಯಿತು. ಅವನ ಕಣ್ಣ ಮುಂದೆನೇ ಅವನ ಜೀವನ ನಾಶವಾಗುವ ರೀತಿ ಇತ್ತು. ಏನ್ರಿ ಹಾಗೆ ಇದ್ದೀರಾ? ದೇವಿ, ನನ್ನ ಕೈ ಕೊಳ್ತೋಗ್ತಾ ಇದೆ ಅಂತೆ. ಆದಷ್ಟು ಬೇಗ ಹಾಸ್ಪಿಟ್ಲಿಗೆ ಹೋಗದಿದ್ರೆ ನನ್ನ ಕೈ ಭುಜ ತನಕ ಕೊಳ್ತೋಗುತ್ತಂತೆ. ಬಾ, ಹಾಸ್ಪಿಟ್ಲಿಗೆ ಹೋಗೋಣ.
ಅಯ್ಯೋ, ಹಾಸ್ಪಿಟ್ಲಿಗೆನಾ? ಹಾಸ್ಪಿಟ್ಲಿಗೆ ಹೋಗ್ಬೇಕಾದ್ರೆ ಎಷ್ಟು ಹಣ ಖರ್ಚಾಗುತ್ತೆ? ಇವಾಗ ನಿಮ್ ಕೈಗೆ ಒಂದ್ ಲಕ್ಷ ರೂಪಾಯಿ ಖರ್ಚಾಗುತ್ತೆ. ಹೋದ್ರೆ ಹೋಗ್ಲಿ ಬಿಡ್ರಿ, ಇನ್ನೊಂದು ಕೈ ಇದೆ ತಾನೇ. ಸೂರ್ಯ ಈ ಮಾತುಗಳನ್ನು ಕೇಳಿ ಏನು ಮಾತನಾಡ್ಬೇಕು ಅಂತ ಗೊತ್ತಾಗದೆ ಸುಮ್ಮನೆ ನಿಂತಿದ್ದ. ಈ ವಿಷಯವನ್ನು ಕೇಳಿದ ತಕ್ಷಣ ವೇಣು ಮತ್ತು ಸಂಧ್ಯಾ ತಂದೆಯನ್ನು ನೋಡಲು ಬಂದ್ರು. ಅಯ್ಯೋ ಅಪ್ಪ, ಕೈಗೆ ಆಣಿ ಚುಚ್ಚುತ್ತಂತೆ, ಸ್ವಲ್ಪ ಮುಂಜಾಗ್ರತೆಯಿಂದ ಇರ್ಬಾರ್ದಾ? ಅದಕ್ಕೇನೆ ಕೈಗೆ ಗ್ಲೌಸ್ ಹಾಕ್ಕೋಬೇಕು ಅಂತ ಹೇಳಿದ್ದು. ಇವಾಗ ನೋಡಿದ್ರ ಏನಾಯ್ತು ಅಂತ. ಬನ್ನಿ ಹಾಸ್ಪಿಟ್ಲಿಗೆ ಹೋಗೋಣ. ಏಯ್ ಬೇಡ ಬೇಡ, ನಿಮ್ ತಂದೆಗೆ ಹಣ ಖರ್ಚಾಗೋದು ಇಷ್ಟ ಇಲ್ಲ, ಹಾಸ್ಪಿಟ್ಲಿಗೆ ಹೋಗೋದ್ ಬೇಡ. ತಂದೆಯ ಕೈಗಳಿಗಿಂತ ನಿನಗೆ ಹಣನೇ ಮುಖ್ಯವಾಯ್ತಮ್ಮ. ಇವಾಗ ತಂದೆಗೆ ಗಾಯ ಆಗಿದೆ ಅಂತಾನೆ ನಮ್ಮಿಂದ ತಡ್ಕೊಳಕ್ಕಾಗ್ತಿಲ್ಲ, ನಾಳೆ ತಂದೆ ಕೈಗೆ ಏನಾದ್ರೂ ಆದ್ರೆ? ಸೂರ್ಯ ಅವರನ್ನೇ ನೋಡ್ಕೊಂಡು ನಿಂತಿದ್ದ. ಮನ್ಸೊಳಗೆ ಹೀಗೆ ಆಲೋಚನೆ ಮಾಡ್ದ, ಅಯ್ಯೋ, ಇವ್ರಿಗೇನ ನಾನು ಇಷ್ಟೊಂದು ಕಷ್ಟ ಕೊಟ್ಟಿದ್ದು? ನನ್ನ ಕೈಗೆ ಏಟಾಗಿದೆ ಅಂತ ತಿಳಿದ ತಕ್ಷಣ ಎಷ್ಟೋ ದೂರದಲ್ಲಿರುವವರು ಕಷ್ಟಪಟ್ಕೊಂಡು ಓಡಿ ಬಂದಿದ್ದಾರೆ, ಇವರಿಗೇನ ನಾನು ಮೋಸ ಮಾಡಿದ್ದು? ಅಮ್ಮ, ಹಣದ ವಿಚಾರ ಬಿಟ್ಬಿಡಿ, ಅದನ್ನ ನಾನ್ ನೋಡ್ಕೋತೀನಿ. ಸೂರ್ಯನ ಕಣ್ಣುಗಳಿಂದ ಕಣ್ಣೀರು ಬಂತು. ತನ್ನ ಮಕ್ಕಳನ್ನು ತಬ್ಬಿಕೊಂಡು ಅಳ್ತಾ ಇದ್ದ. ದೇವಿ ಸೂರ್ಯ ಬದಲಾದ ಅಂತ ತುಂಬಾನೇ ಸಂತೋಷಪಟ್ಲು. ಹಾಸ್ಪಿಟ್ಲಿಗೆ ಡಾಕ್ಟರ ಬಳಿ ಹೋಗಿ ಚಿಕಿತ್ಸೆಯನ್ನು ಮಾಡಿ ಬಂದ್ರು. ಅಂದಿನಿಂದ ಸೂರ್ಯ ತನ್ನ ಮಕ್ಕಳನ್ನು ಸಂತೋಷವಾಗಿ ನೋಡಿಕೊಂಡು ಜೀವನವನ್ನು ನಡೆಸ್ತಾ ಇದ್ದ. ಅಮ್ಮ, ಅಮ್ಮ, ಯಾಕಮ್ಮ ನಮ್ಮ ಮನೆ ವಸ್ತುಗಳನ್ನು ಈ ರೀತಿ ಹೊರಗೆ ತೆಗೆದು ಬಿಸಾಕಿದ್ದಾರೆ? ಇವರೆಲ್ಲ ಯಾರಮ್ಮ? ಏನ್ ನಡೀತಮ್ಮ? ಚಾಂದಿನಿ, ನಿಮ್ ತಂದೆ ಇವ್ರ ಜೊತೆ ಸ್ವಲ್ಪ ಹಣವನ್ನು ಸಾಲವಾಗಿ ತಗೊಂಡಿದ್ದಾರೆ. ಹಾಗೆ ತಗೊಂಡು ಅವ್ರು ನಮ್ಮನ್ನ ಬಿಟ್ಟು ಹೋಗ್ಬಿಟ್ರು. ಆ ಹಣ ತಿರುಗಿಸಿ ಕೊಟ್ಟಿಲ್ಲ ಅಂತ ಇವರು ನಮ್ಮ ಮನೇನ ತಗೊಳ್ತಾ ಇದ್ದಾರಮ್ಮ. ಅಂಕಲ್, ಅಂಕಲ್, ಇದು ನಮ್ ತಂದೆ ಕಟ್ಟಿರುವ ಮನೆ. ನಮ್ ತಂದೆ ನೆನಪಿಗೋಸ್ಕರ ನಾವ್ ಈ ಮನೆಯಲ್ಲಿ ಇರ್ಬೇಕು. ನಾನು ಹೇಗಾದ್ರೂ ಮಾಡಿ ನಿಮ್ ಸಾಲ ತೀರಿಸ್ತೀನಿ. ಈ ಮನೇನ ನಮ್ಗೆ ಕೊಡಿ. ಏನು, ನೀನು ಸಾಲ ತೀರಿಸ್ತೀಯಾ? ಹೇಗೆ ತೀರಿಸ್ತೀಯಾ? ನಾನು ಕಷ್ಟಪಟ್ಟು ಓದಿ ಒಂದೊಳ್ಳೆ ಕೆಲ್ಸಕ್ಕೆ ಸೇರ್ಕೊಂಡು ಆ ಸಂಬಳದಿಂದ ನಿಮ್ ಸಾಲನ ತೀರಿಸ್ತೀನಿ. ಏನು, ನೀನು ಬೆಳೆದು ದೊಡ್ಡವಳಾಗಿ ಆ ನಂತರ ಕೆಲ್ಸಕ್ಕೆ ಸೇರ್ಕೊಂಡು ಅದರಲ್ಲಿ ಬರುವ ಸಂಬಳದಲ್ಲಿ ಸಾಲ ತೀರಿಸ್ತೀಯಾ? ಅದುವರೆಗೆ ನಾವು ಕಾಯ್ಬೇಕಾ? ಕತೆ ಚೆನ್ನಾಗಿದೆ, ನೀನೋಗಿ ನಿಮ್ಮಮ್ಮನ್ಗೇಳು. ಏಯ್, ಬೇಗ ಬೇಗ ತೆಗ್ದಾಕ್ರೋ. ಅಮ್ಮ, ನೀನಾದ್ರೂ ಅವ್ರ ಜೊತೆ ಹೇಳಮ್ಮ, ನಮಗೆ ಅಂತ ಇರೋದು ಇದು ಒಂದೇ ಒಂದು ಮನೆ. ಚಾಂದಿನಿ, ಅವರ ಮನೆ ಸಾಲನ ನಮ್ಮಿಂದ ತೀರ್ಸ್ಲಿಕ್ಕೆ ಆಗಿಲ್ಲ. ಬಾಮ್ಮ, ಯಾವ್ದಾದ್ರೂ ಒಂದು ಮರದ ಕೆಳಗೆ ಜೀವನ ಮಾಡೋಣ. ಚಾಂದಿನಿ ಮಾತ್ರ ಅಲ್ಲಿಂದ ಎದ್ದೇಳದೆ ಅಲ್ಲೇ ಕೂತ್ಕೊಂಡು ಅಳ್ತಾ ಇದ್ಲು.
ಆಗ ಚಾಂದಿನಿಯಮ್ಮ ಚಾಂದಿನಿಯನ್ನು ಅಲ್ಲಿಂದ ಹೇಳ್ಕೊಂಡು ಆ ಕಡೆ ಎಲ್ಲಾದ್ರೂ ದೂರ ಹೋಗೋಣ ಅಂತ ಕರ್ಕೊಂಡೋದ್ರು. ಆ ನಂತರ ನದಿಯ ತೀರದಲ್ಲಿರುವ ಒಂದು ದೊಡ್ಡ ಮರದ ಕೆಳಗೆ ತಮ್ಮ ಜೀವನವನ್ನು ಆರಂಭಿಸಿದ್ರು. ಚಾಂದಿನಿ, ನಾನು ಆ ಕಾಡಿಗೆ ಹೋಗಿ ಅಲ್ಲಿ ನಿನ್ಗೆ ತಿನ್ಲಿಕ್ಕೆ ಹಣ್ಣು ಹಂಪಲುಗಳು ಏನಾದ್ರೂ ಸಿಗುತ್ತಾ ಅಂತ ನೋಡ್ಕೊಂಡ್ ಬರ್ತೀನಿ. ಅಮ್ಮ, ನಿಮ್ ಜೊತೆ ನಾನು ಕೂಡ ಬರ್ತೀನಿ, ನನ್ನ ಕೂಡ ಕರ್ಕೊಂಡೋಗಿ ಅಮ್ಮ. ಚಾಂದಿನಿ, ಅದು ಕಾಡು, ಅಲ್ಲಿ ಕ್ರೂರವಾದ ಪ್ರಾಣಿಗಳಿರುತ್ತೆ, ಬೇಡ ಕಣಮ್ಮ. ಅಮ್ಮ, ನನಗೆ ಅದ್ರ ಬಗ್ಗೆ ಚಿಂತೆ ಇಲ್ಲ, ನಾನು ನಿನ್ ಜೊತೆ ಬರ್ತೀನಿ. ಹೀಗೆ ಚಾಂದಿನಿ ಹಠ ಮಾಡ್ಕೊಂಡು ಹೇಳಿದ್ಲು. ಹೀಗೆ ಏನು ಮಾಡಲು ಸಾಧ್ಯವಾಗದೆ ಚಾಂದಿನಿಯನ್ನು ಕೂಡ ಜೊತೆಗೆ ಕರ್ಕೊಂಡು ಕಾಡಿಗೆ ಹೋದ್ಲು. ಅಮ್ಮ, ನೀನು ನನ್ ಜೊತೆ ಕಾಡಲ್ಲಿ ಕ್ರೂರವಾದ ಪ್ರಾಣಿಗಳಿರುತ್ತೆ ಅಂತ ಹೇಳ್ದೆ, ಆದ್ರೆ ಕಾಡು ನೋಡು, ನೋಡ್ಲಿಕ್ಕೆ ಎಷ್ಟು ಸುಂದರವಾಗಿದೆ. ಯಾವ ಸ್ಥಳ ನೋಡ್ಲಿಕ್ಕೆ ತುಂಬಾ ಸುಂದರವಾಗಿ ಕಾಣಿಸ್ತದೆಯೋ ಅಲ್ಲಿ ತುಂಬಾ ಕ್ರೂರವಾದ ಪ್ರಾಣಿಗಳು ಕೂಡ ಇರುತ್ತೆ, ನಾವೇ ನೋಡ್ಕೊಂಡು ಹೋಗ್ಬೇಕು. ಅಲ್ಲಿ ನೋಡಿ ಅಮ್ಮ, ಆ ಗಿಡದಲ್ಲಿ ಎಷ್ಟು ಚೆನ್ನಾಗಿ ಹಣ್ಣುಗಳಿದೆ, ಬನ್ನಿ ಅಲ್ಲಿ ಹೋಗಿ ಕುಯ್ಕೊಳ್ಳೋಣ. ಹೀಗೆ ಇಬ್ರು ಮರದತ್ರ ಹೋಗಿ ಹಣ್ಣುಗಳನ್ನು ಕುಯ್ಯಲು ಆರಂಭಿಸಿದ್ರು. ಆಗ ಅಲ್ಲಿ ಅವರಿಗೆ ಒಂದು ಹಸು ಕಿರುಚುವ ಶಬ್ದ ಕೇಳಿಸಿತು. ಅಂಬಾ ಅಂಬಾ. ಆ ಅಮ್ಮ, ನಿಮಗೆ ಕೇಳಿಸ್ತಾ ಇದೆಯಾ? ಯಾವುದೋ ಒಂದು ಹಸು ಅಪಾಯದಲ್ಲಿ ಇರುವ ಹಾಗಿದೆ. ಹೌದು ಕಣಮ್ಮ, ನನಗೂ ಕೂಡ ಕೇಳಿಸ್ತಾ ಇದೆ. ಭವಿಷ್ಯ ಯಾವುದಾದ್ರೂ ಕಾಡು ಪ್ರಾಣಿ ಹಸುವಿನ ಮೇಲೆ ದಾಳಿ ಮಾಡಿರ್ಬೇಕು. ಇಲ್ಲಮ್ಮ, ನನಗೆ ಹಾಗೆ ಅನ್ನಿಸ್ತಾ ಇಲ್ಲ. ನೀವಿಲ್ಲೇ ಇರಿ, ನಾನೋಗಿ ನೋಡ್ಕೊಂಬರ್ತೀನಿ. ಹೀಗೆ ಚಾಂದಿನಿ ಹಸುವಿನ ಶಬ್ದ ಕೇಳಿಸಿದ ದಾರಿಗೆ ಹೋದ್ಲು. ಅಮ್ಮ ಚಾಂದಿನಿ, ಅಲ್ಲಿಗೆ ಹೋಗ್ಬೇಡಮ್ಮ, ಬೇಡ ಬಾ. ಹಾಗೆ ಹೇಳಿ ಅವಳು ಕೂಡ ಚಾಂದಿನಿ ಹೋದ ದಾರಿಯನ್ನು ನೋಡಿ ಹಿಂದೇನೆ ಹೋದ್ಲು. ಹೀಗೆ ಇಬ್ರು ಸೇರ್ಕೊಂಡು ಹಸುವಿನ ಬಳಿ ಹೋದಾಗ ಹಸು ತುಂಬಾನೇ ಅಪಾಯದಲ್ಲಿ ಇತ್ತು. ಅಯ್ಯೋ ಅಮ್ಮ, ಹಸುವಿನ ಕಾಲಲ್ಲಿ ರಕ್ತ ಬರ್ತಾ ಇದೆ. ನಿನ್ನ ಸೀರೆಯನ್ನು ಹರಿದು ಸ್ವಲ್ಪ ಕೊಡು, ಅದರ ಕಾಲಿಗೆ ಕಟ್ಟೋಣ. ಚಾಂದಿನಿ ಹೇಳಿದ ತಕ್ಷಣ ಅವಳ ತಾಯಿ ಸೀರೆಯನ್ನು ಹರಿದು ಕೊಟ್ಲು. ಚಾಂದಿನಿ ರಕ್ತ ಬಾರದ ಹಾಗೆ ಗಟ್ಟಿಯಾಗಿ ಕಟ್ಟಿದ್ಲು. ಅಮ್ಮ ಚಾಂದಿನಿ, ಬೇಗ ಬಾ, ಸಮಯ ಜಾಸ್ತಿ ಆಗ್ತಾ ಇದೆ. ಇನ್ನು ಸ್ವಲ್ಪ ಹೊತ್ತಾದ್ರೆ ರಾತ್ರಿ ಕೂಡ ಆಗುತ್ತೆ. ಕತ್ತಲಲ್ಲಿ ಈ ಕಾಡಿನಲ್ಲಿ ತುಂಬಾ ಅಪಾಯಗಳು ಇರುತ್ತದೆ. ಅಮ್ಮ, ನೀವೇ ಹೇಳ್ತಾ ಇದ್ದೀರಾ ರಾತ್ರಿ ಆಗುವಾಗ ಈ ಕಾಡಲ್ಲಿ ತುಂಬಾ ಅಪಾಯಗಳು ಇರುತ್ತೆ ಅಂತ. ಹಾಗಿರುವಾಗ ಈ ಹಸುವನ್ನು ಹೇಗಮ್ಮ ಇಲ್ಲೇ ಬಿಟ್ಟೋಗೋದು? ನಾವು ಹೇಗಾದ್ರೂ ಮಾಡಿ ಈ ಹಸುವನ್ನು ನಾವು ಇರುವ ಸ್ಥಳಕ್ಕೆ ಕರ್ಕೊಂಡೋಗೋಣ. ನಮ್ಮಿಂದ ಆಗುತ್ತಮ್ಮ ಇಷ್ಟು ದೊಡ್ಡ ಹಸುವನ್ನು ಕರ್ಕೊಂಡೋಗ್ಲಿಕ್ಕೆ? ಆಗುತ್ತೆ ಅಮ್ಮ, ನಾವು ಹೇಗಾದ್ರೂ ಮಾಡಿ ಈ ಹಸುವನ್ನು ಕಾಪಾಡ್ಲೇಬೇಕು. ಹೀಗೆ ಇಬ್ಬರು ಸೇರಿ ಆ ಹಸುವನ್ನು ತಾವು ವಾಸ ಮಾಡ್ತಿರುವ ಸ್ಥಳಕ್ಕೆ ಕರ್ಕೊಂಬಂದ್ರು. ಅಮ್ಮ, ನಾವು ಹಸು ವಾಸ ಮಾಡ್ಲಿಕ್ಕೆ ಒಂದು ಸ್ಥಳವನ್ನು ನಿರ್ಮಿಸಿಕೊಡಬೇಕು. ನಾನು ಹೋಗಿ ಸ್ವಲ್ಪ ಹುಲ್ಲನ್ನು ತರ್ತೀನಿ. ಹೀಗೆ ಅಮ್ಮ ಮಗಳು ಇಬ್ಬರು ಸೇರಿ ಒಂದು ಕಡೆ ಹಸುವಿಗೆ ವಾಸ ಮಾಡಲು ಸ್ಥಳವನ್ನು ನಿರ್ಮಿಸಿಕೊಟ್ರು.
ಪಾಪ ಈ ಹಸು ಎಲ್ಲಿಂದಾನೋ ಬಂದು ಹೀಗೆ ಗಾಯ ಮಾಡ್ಕೊಂಡಿದೆ. ಅಮ್ಮ, ಈ ಹಸು ಕಾಲಲ್ಲಿ ಆಗಿರುವ ಗಾಯ ಗುಣ ಆಗ್ಲಿಕ್ಕೆ ಎಷ್ಟು ದಿನ ಆಗುತ್ತೆ ಅಮ್ಮ? ಹಸುಗಳಿಗೆ ಗಾಯ ಆದ್ರೆ ಬೇಗನೆ ಗುಣ ಆಗುತ್ತೆ ನೋಡು, ಇವತ್ತೋ ನಾಳೆನೋ ಎದ್ದು ನಡೆಯುತ್ತೆ. ಹಾಗಾದ್ರೆ ಹಸು ಕಾಲು ಗುಣ ಆದ್ಮೇಲೆ ಅದು ನಮ್ನ ಬಿಟ್ಟು ಹೋಗುತ್ತಾ? ಅದಕ್ಕೆ ಅವಳ ತಾಯಿ ಏನು ಮಾತನಾಡದೆ ಸಣ್ಣದಾಗಿ ನಕ್ಕದ್ಲು. ಈ ಹಸು ನನ್ನ ಬಿಟ್ಟು ಎಲ್ಲಿಗೆ ಕೂಡ ಹೋಗ್ಬಾರ್ದು, ನಾನ್ ಕೂಡ ಇದನ್ನ ಬಿಡದೇ ಇಲ್ಲ. ಇಲ್ ನೋಡು ಹಸು, ನಾನ್ ನಿನಗೇನೆ ಹೇಳ್ತಾ ಇರೋದು, ನೀನು ನನ್ನ ಬಿಟ್ಟು ಎಲ್ಲಿಗೂ ಹೋಗ್ಬಾರ್ದು, ಸರಿನಾ? ಸರಿನಾ ಹೇಳು. ಆಗ ಹಸು ತಲೆಯನ್ನು ಆಡಿಸಿತು. ಅದ್ನ ನೋಡಿ ಚಾಂದಿನಿ ತುಂಬಾನೇ ಸಂತೋಷಪಟ್ಲು. ಐ ಅಮ್ಮ, ನೀವು ನೋಡದ್ರಾ? ಹಸು ನನ್ನ ಬಿಟ್ಟು ಎಲ್ಲಿಗೂ ಹೋಗಲ್ಲಂತೆ, ನೋಡಿ ಹೇಗೆ ತಲೆ ಅಲ್ಲಾಡ್ಸ್ತು ಅಂತ. ಹೀಗೆ ಆ ದಿನ ಇಡೀ ಚಾಂದಿನಿ ಹಸುವಿನ ಜೊತೆ ಮಾತಾಡ್ತಾನೆ ಇದ್ಲು. ನಮ್ಮ ತಂದೆ ಮಾಡಿದ ಸಾಲಕ್ಕೋಸ್ಕರ ನಾವು ನಮ್ಮ ಮನೆ ಬಿಟ್ಟು ಮರದ ಕೆಳಗೆ ಕೂತಿದ್ದೀವಿ. ನಮ್ಮ ತಂದೆ ಇರುವಾಗ ಅವ್ರು ನನ್ನ ಎಷ್ಟು ಖುಷಿಯಾಗಿ ನೋಡ್ಕೊಂಡ್ರು ಗೊತ್ತಾ? ಪಾಪ ನಮ್ಮಮ್ಮ ಆವಾಗ ಆ ಮನೆಯಲ್ಲಿ ತುಂಬಾ ಸಂತೋಷವಾಗಿ ಇದ್ರು. ಇವಾಗ ಕನಿಷ್ಠ ಮನೆ ಕೂಡ ಇಲ್ದೆ ನಾವು ಹೇಗಿದ್ದೀವಿ ಅಂತ ನೋಡು. ಅದಕ್ಕೇನೆ ನಾನು ದೊಡ್ಡವಳಾದ ಮೇಲೆ ನಮ್ಮ ಅಮ್ಮನ್ಗೆ ಒಳ್ಳೆ ಮನೆ ಕಟ್ಟಿಕೊಡ್ತೀನಿ. ಹಾಗೆ ಹೇಳಿ ಹಸುವಿನ ಜೊತೆ ಮಾತನಾಡಿ ಹಸುವಿನ ಪಕ್ಕದಲ್ಲೇ ನಿದ್ರೆಯನ್ನು ಮಾಡಿದ್ಲು ಚಾಂದಿನಿ. ಚಾಂದಿನಿಯ ಮಾತು ಕೇಳಿ ಹಸುವಿನ ಕಣ್ಣಲ್ಲಿ ಕಣ್ಣೀರು ಬಂತು. ಮರುದಿನ, ಚಾಂದಿನಿ, ಚಾಂದಿನಿ, ಎದ್ದೇಳಮ್ಮ, ಇಲ್ ನೋಡು ಏನ್ ನಡೀತಾ ಇದೆ ಅಂತ. ಏನಮ್ಮ ಬೆಳಿಗ್ಗೆನೆ? ಹೀಗೆ ಚಾಂದಿನಿ ಎದ್ದು ನೋಡಿದಾಗ ಹಸು ಆಚೆ ಈಚೆ ನಡ್ಕೊಂಡು ಸಂತೋಷದಿಂದ ಇತ್ತು. ಅಮ್ಮ, ಹಸುಗೆ ಗುಣ ಆಯ್ತಮ್ಮ, ಗುಣ ಆಗ್ಬಿಡ್ತು. ಹೀಗೆ ಸಂತೋಷದಿಂದ ಹಸುವಿನ ಬಳಿ ಹೋಗಿ ಹಸುವನ್ನು ತಬ್ಬಿಕೊಂಡ್ಲು. ಅಂದಿನಿಂದ ಹಸು ಅವರ ಜೊತೆನೇ ಇತ್ತು. ಒಂದು ದಿನ ಹಸು ಚಾಂದಿನಿ ಮುಂದೆ ಸಗಣಿಯನ್ನು ಹಾಕಿತು. ಅಮ್ಮ, ನೋಡದ್ರಾ ಈ ಹಸು ಎಂತ ಕೆಲ್ಸ ಮಾಡ್ತು ಅಂತ? ನನ್ನ ಮುಂದೆನೆ ಸಗಣಿ ಹಾಕ್ತು. ಅದ್ನ ತೆಗ್ದು ಸೈಡಿಗೆ ಹಾಕಮ್ಮ. ಆಯ್ತಮ್ಮ. ಹಾಗೆ ಹೇಳಿ ಆ ಸಗಣಿಯನ್ನು ಮುಟ್ಟಿದಾಗ ಸಗಣಿ ತುಂಬಾನೇ ಗಟ್ಟಿಯಾಗಿತ್ತು. ಅಮ್ಮ ನೋಡಿದ್ರಾ, ಈ ಹಸುವಿನ ಸಗಣಿ ತುಂಬಾ ಗಟ್ಟಿಯಾಗಿದೆ. ಹೌದು ಚಾಂದಿನಿ, ಸಗಣಿ ತುಂಬಾನೇ ಗಟ್ಟಿಯಾಗಿದೆ. ಆಗ ಚಾಂದಿನಿಗೆ ಒಂದು ಆಲೋಚನೆ ಬಂತು. ಅಮ್ಮ, ನಾವು ಮನೆ ಕಟ್ಲಿಕ್ಕೆ ನಮಗೆ ಕಲ್ಲು ಇಟ್ಟಿಗೆ ಬೇಕಾಗುತ್ತೆ. ಆದ್ರೆ ನಮಗೆ ಅದೆಲ್ಲ ತಗೊಳ್ಳಿಕ್ಕೆ ಆಗಲ್ಲ ಅಲ್ವಾ? ನಾವು ಈ ಸಗಣಿಯಲ್ಲೇ ಒಂದು ಮನೆ ಕಟ್ಟೋಣಮ್ಮ.
ಸಗಣಿಯಲ್ಲಿ ಮನೆನ ಹೇಗಮ್ಮ ಕಟ್ಟೋದು? ಆ ವಿಷಯ ನಾನ್ ನೋಡ್ಕೋತೀನಮ್ಮ. ಅಂದಿನಿಂದ ಹಸುವಿನ ಸಗಣಿಯನ್ನು ತೆಗೆದು ಗೋಡೆಯನ್ನು ಕಟ್ಟಲು ಆರಂಭಿಸಿದ್ರು. ಅಂದಿನಿಂದ ಹಸು ಕಾಡಿಗೆ ಹೋಗಿ ಸ್ವಲ್ಪ ಸ್ವಲ್ಪ ಹುಲ್ಲನ್ನು ತೆಗೆದುಕೊಂಡು ಬರಲು ಆರಂಭಿಸಿತು. ಅದನ್ನು ನೋಡಿದ ಚಾಂದಿನಿ, ಅಮ್ಮ ನೋಡಿದ್ರಾ, ಈ ಹಸು ನಮ್ಗೆ ಮನೆ ಕಟ್ಲಿಕ್ಕೆ ಸಹಾಯ ಮಾಡ್ತಿದೆ. ಆ ಗೋಡೆ ಮೇಲೆ ಸ್ವಲ್ಪ ಸ್ವಲ್ಪ ಹುಲ್ಲಾಕಿದ್ರೆ ನಮಗೆ ಮನೆ ಸಿದ್ಧವಾಗುತ್ತೆ. ಹೀಗೆ ಹಸು ಪ್ರತಿದಿನ ಸ್ವಲ್ಪ ಸ್ವಲ್ಪ ಹುಲ್ಲನ್ನು ತೆಗೆದುಕೊಂಡು ಬಂದು ಅವರು ಅವರ ಮನೆಯನ್ನು ನಿರ್ಮಾಣ ಮಾಡಿದ್ರು. ಅಮ್ಮ, ನಮ್ಮ ಮನೆ ನೋಡಿ. ಹೀಗೆ ಅವರಿಬ್ಬರು ಅವರ ಮನೆಯನ್ನು ನೋಡ್ತಾ ಇರುವಾಗ ಅವರ ಮನೆ ಮೇಲಿರುವ ಹುಲ್ಲು ಬಂಗಾರವಾಗಿ ಬದಲಾಯಿತು. ಅದನ್ನು ನೋಡಿ ಅವರ ಬಾಯಿಯಿಂದ ಮಾತೇ ಬರಲಿಲ್ಲ. ಆಗ ಹಸು ಒಬ್ಬ ಮಹರ್ಷಿ ರೂಪಕ್ಕೆ ಬದಲಾಯಿತು. ಅಮ್ಮ, ನಾನೊಬ್ಬ ಮಹರ್ಷಿ. ನಾನು ಮಾಡಿದ ಪಾಪದಿಂದ ಹಸುವಿನ ರೂಪಕ್ಕೆ ಬಂದೆ. ನಾನು ಹಸುವಾಗಿ ಇರುವಾಗ ನೀವು ನನಗೆ ತುಂಬಾ ಸಹಾಯ ಮಾಡಿದ್ದೀರಿ. ನೀವು ಮಾಡಿದ ಸಹಾಯಕ್ಕೋಸ್ಕರ ನಿಮ್ಮ ಋಣವನ್ನು ನಾನು ತೀರಿಸಿದಾಗ ನನ್ನ ರೂಪ ನನಗೆ ಬಂದಿದೆ. ಇಂದಿನಿಂದ ಈ ಚಿನ್ನದ ಹುಲ್ಲಿನ ಮನೆ ನಿಮ್ಮದೇ. ಹಾಗೆ ಹೇಳಿ ಮಹರ್ಷಿ ಅಲ್ಲಿಂದ ಹೊರಟೋದ್ರು. ಮನೆಯೇ ಇಲ್ಲದೆ ಇದ್ದ ಅವರಿಗೆ ಚಿನ್ನದ ಮನೆಯನ್ನು ನೋಡಿ ತುಂಬಾನೇ ಸಂತೋಷವಾಯಿತು.